ಮಕ್ಕಳ ಭವಿಷ್ಯದಲ್ಲಿ ಪಾಲಕರ, ಗುರುಗಳ ಪಾತ್ರ ಅತಿ ಮುಖ್ಯ. ಪಾಲಕರು ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವುದು ಜೊತೆಗೆ ಪಠ್ಯ ಪಠ್ಯೇತರ ಚಟುವಟಿಕೆಗಳ ಕಡೆಗೂ ಒತ್ತು ನೀಡಬೇಕು ಎಂದು the Flanders public school ಸಂಸ್ಥಾಪಕ ಅಧ್ಯಕ್ಷ ಗೋಣಿ ಹಳ್ಳಿ ಬಸವರಾಜ್ ಹೇಳಿದರು. ಶಿರಾ ತಾಲೂಕು ಬರಗೂರಿನ the Flanders public ಸ್ಕೂಲ್ ನಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಅಪ್ಪ ಅಪ್ಪಂದಿರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪ್ರಾಂಶುಪಾಲ ಮೈಲಾರಪ್ಪ, ಶಿಕ್ಷಕರಾದ ಸಾದಿಕ್, ರವಿಕುಮಾರ್, ದೇವರಾಜ್, ನವೀನ್ ಕುಮಾರ್, ತಬಸುಮ್, ಕವಿತಾ, ಚಂದನ ವಿನೋದ, ವೀಣಾ, ವಿಜಯ್ ಕುಮಾರ್, ಕಾಂತರಾಜ್, ನವೀನ್ ಕುಮಾರ್, ಲತಾ ಇದ್ದರು. ಪಾಲಕರಿಗೆ ಕ್ರೀಡಾಕೂಟ ಆಯೋಜಿಸಲಾಗಿತ್ತು.
ಕೊಟ್ಟ ತಂದೆ, ಎಲ್ಲವನ್ನೂ ಅನುಭವಿಸಿದ ತಂದೆ, ಎಲ್ಲ ನೋವುಗಳನ್ನು ನುಂಗಿ ಭಾವನೆಗಳನ್ನು ಅದುಮಿಟ್ಟುಕೊಂಡು ಕನಸುಗಳಿಗೆ ಸಾಕಾರ ಮೂರ್ತಿಯಾಗಿ ಮಕ್ಕಳ ಭವಿಷ್ಯದ ಬಗ್ಗೆ ಸದಾ ಚಿಂತನೆ ಮಾಡ್ತಾ ತನ್ನ ಬದುಕನ್ನ ಮಕ್ಕಳಿಗೋಸ್ಕರ ಮುಡುಪಾಗಿಟ್ಟು ತನ್ನ ಮಕ್ಕಳ ಭವಿಷ್ಯಕ್ಕೋಸ್ಕರ ಎಲ್ಲವನ್ನು ತ್ಯಾಗ ಮಾಡತಕ್ಕಂಥ ಏಕೈಕ ಜೀವಿ ಅಂತ ಹೇಳಿದ್ರೆ ಅದು ಅಪ್ಪ, ಅಂದ್ರೆ ತಂದೆ. ನೀವುಗಳೆಲ್ಲ ನನ್ನನ್ನು ಒಳಗೊಂಡಂತೆ ಎಲ್ಲರೂ ಹಾಗೆ. ಮುಂದಾಗೋದು ಅದು ಬಿಡೋದು ಬೇರೆ, ನಮ್ಗೆ ಯಾವುದೇ ಕಲ್ಪನೆ ಇರೋದಿಲ್ಲ, ನಮ್ಗೆ ಯಾವುದೇ ಆಸೆ ಇರಲ್ಲ. ನಮ್ಮ ಮಕ್ಕಳು ಬೆಳಿಬೇಕು, ದೊಡ್ಡವರಾಗಬೇಕು, ವಿದ್ಯಾವಂತರಾಗಬೇಕು, ಅವ್ರ ಕಾಲ ಮೇಲೆ ಅವರು ನಿಂತ್ಕೋಬೇಕು, ಭವಿಷ್ಯದಲ್ಲಿ ಅವರು ತುಂಬಾ ಚೆನ್ನಾಗಿ.
That Father's Day is observed to honor the sacrifice and dads have made challenges for their children. Fathers want the best possible existence for their children. Just like moms, they provide physical and mental consolation during trying times. Fathers are crucial for their children well-being just as moms. Thank you for all. Jai Hind, Jai Bharat.
ಅವನ ಜೊತೆ ನಾಡಲು ಕೋರೆ.
ಕಂದ ಕಂದ ನೀನೇ ಚಂದ ಅಂತ ಅಂತಾನೆ ನಿನ್ನ ಕೂಡಿ ಕಣ್ಣ ಮುಂದೆ.